ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಅರವತ್ತೊಂದು. ನಂದಿ, ಹುಚ್ಚನ ರೀತಿ ಮಾತನಾಡಬೇಡ. ಈಗಾಗಲೇ ನೀನು ಮಾಡಿರುವ ಅವಾಂತರ ಸಾಕು, ಸ್ವಲ್ಪ ದಿನ ಸುಮ್ಮನೆ ಇದ್ದು ಬಿಡು. ಡ್ಯಾಡ್, ನೀವು ಏನು ಹೇಳ್ತಾ ಇದ್ದೀರಾ? ಅಷ್ಟು ಜನರ ಎದುರು ನನಗೆ ಚಪ್ಪಲಿಯಲ್ಲಿ ಹೊಡೆದವಳನ್ನು ನಾನು ಸುಮ್ಮನೆ ಬಿಡಬೇಕಾ ಎಂದವನ ಕೋಪಕ್ಕೆ ಅಲ್ಲಿಯೇ ಟಿಪಾಯಿ ಮೇಲಿದ್ದ ವಸ್ತುಗಳು ನೆಲದ ಪಾಲಾಗಿದ್ದವು. ಧೃತಿ ಕಾಲೇಜಿನಲ್ಲಿ ಅವಮಾನ ಮಾಡಿದ್ದಲ್ಲದೆ ಅವನನ್ನು ಜೈಲಿಗೆ ಕಳಿಸಿದ್ದಕ್ಕೆ ಅದಾಗಲೇ ಅವನಲ್ಲಿ ಸೇಡಿನ ಜ್ವಾಲೆ ಹೊತ್ತಿ ಉರಿಯುತ್ತಿತ್ತು. ಈಗ ನಂದಿ ಎಡೆತುಳಿದ ಹಾವಿನಂತಾಗಿದ್ದನು. ಮಗನ ಕೋಪವನ್ನು ನೋಡಿ ಅವನ ಬಳಿಗೆ ಹೋಗಿ ಅವನ ಕೈ ಹಿಡಿದವರು, ನಂದಿ, ನನಗೆ ಇರುವುದು ನೀನು ಒಬ್ಬನೇ ಮಗ. ನಿನಗೆ ಏನಾದರೂ ಆದರೆ ನನ್ನಿಂದ ಸಹಿಸಲು ಆಗುವುದಿಲ್ಲ. ನೋಡು, ಆ ಹುಡುಗಿಗೆ ಶಿಕ್ಷೆ ಕೊಡಬೇಕು ತಾನೆ, ನಾನು ಕೊಡಿಸುತ್ತೇನೆ. ನೀನು ಮಾತ್ರ ಆ ಹುಡುಗಿಯ ತಂಟೆಗೆ ಹೋಗಬೇಡ. ಆ ಹುಡುಗಿ ಇರುವುದು ಆ ಎ ಸಿ ಪಿ ಮನೆಯಲ್ಲಿ. ಈಗ ನೀನು ಆ ಹುಡುಗಿಯ ತಂಟೆಗೆ ಹೋದರೆ ಅವನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಕೆಲಸಕ್ಕೆ ಸೇರಿದ ಸ್ವಲ್ಪ ದಿನದಲ್ಲಿ ಎಷ್ಟೋ ಹಳೆಯ ರೌಡಿಗಳನ್ನು ಹಿಡಿದು ಜೈಲು ಸೇರಿಸಿದ್ದಾನಂತೆ. ಈಗಾಗಲೇ ಅವನ ಡಿಪಾರ್ಟ್ಮೆಂಟಿನಲ್ಲಿ ಹೀರೋ ಆಗಿ ಮೆರೆಯುತ್ತಿದ್ದಾನೆ. ಅದಕ್ಕೆ ನಿನಗೆ ಹೇಳುತ್ತಿರುವುದು, ನೀನು ಆ ಹುಡುಗಿಯ ತಂಟೆಗೆ ಹೋಗಬೇಡ. ಅವಳಿಗೆ ಒಂದು ಗತಿ ಕಾಣಿಸಲು ನಾನಿದ್ದೇನೆ ಎಂದರು ಜಯಪ್ರಕಾಶ್. ಇಲ್ಲ ಡ್ಯಾಡ್, ಅವಳಿಗೆ ನಾನೇ ಶಿಕ್ಷೆ ಕೊಡಬೇಕು. ಆ ಕೆಲಸವನ್ನು ನಾನು ಈಗಾಗಲೇ ಶುರು ಮಾಡಿದ್ದೇನೆ ಎಂದು ಗಹಗಹಿಸಿ ನಕ್ಕುತ್ತೋ ನಕ್ಕು ಅಲ್ಲಿಂದ ಹೊರಟಿದ್ದನು. ಮಗ ಏನು ಮಾಡಲು ಹೊರಟಿದ್ದಾನೆ ಎನ್ನುವುದು ಅರಿವಾಗದೆ ತಲೆಯ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟರು ಜಯಪ್ರಕಾಶ್. ಇವರಿಗೆ ಇರುವುದು ಒಬ್ಬನೇ ಮಗ, ಅವನಿಗೆ ಏನಾದರೂ ಆಗುವುದೋ ಎನ್ನುವ ಭಯ ಅವರಿಗೆ. ಆದರೆ ಎಷ್ಟೋ ವಿದ್ಯಾರ್ಥಿಗಳ ಜೀವನಕ್ಕೆ ಕೊಳ್ಳಿ ಇಡುತ್ತಿರುವವರಿಗೆ ಆ ವಿದ್ಯಾರ್ಥಿಗಳು ಕೂಡ ಬೇರೆ ತಂದೆ ತಾಯಿಗೆ ಪ್ರೀತಿಯ ಮಕ್ಕಳಾಗಿರುತ್ತಾರೆ. ಅವರ ಮೇಲೆ ಪೋಷಕರು ಬೆಟ್ಟದಷ್ಟು ಆಸೆ ಕನಸು ಕಟ್ಟಿಕೊಂಡಿರುತ್ತಾರೆ ಎನ್ನುವ ಅರಿವೂ ಇಲ್ಲ. ಈ ಸಮಾಜದಲ್ಲಿ ನಾವು ನಮ್ಮ ಮಕ್ಕಳು ಮಾತ್ರ ಚೆನ್ನಾಗಿರಬೇಕು ಎಂದು ಯೋಚಿಸುವ ಸ್ವಾರ್ಥಿಗಳೇ ಹೆಚ್ಚು. ಬೇರೆಯವರ ಮಕ್ಕಳು ಸತ್ತರೂ ಪರವಾಗಿಲ್ಲ, ತಮ್ಮ ಮಕ್ಕಳು ಚೆನ್ನಾಗಿರಬೇಕು ಎನ್ನುವ ಕೆಟ್ಟ ಮನಸ್ಥಿತಿಯವರು. ಒಟ್ಟಿನಲ್ಲಿ ಬಡವರ ಹೊಟ್ಟೆ ಮೇಲೆ, ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಒಡೆದು ಅವರ ನೋವಿನ ಮೇಲೆ ಸೌಧವನ್ನು ಕಟ್ಟಿ ಮೆರೆಯುತ್ತಿರುವವರು. ಅಂದು ಭಾನುವಾರವಾಗಿದ್ದರಿಂದ ಧೃತಿ ಮನೆಯಲ್ಲಿಯೇ ಇದ್ದಳು. ಧೃತಿ ಪುಟ್ಟ, ಮನೆಯಲ್ಲಿ ಸ್ವಲ್ಪ ತರಕಾರಿ ಖಾಲಿಯಾಗಿದೆ, ನೀನು ಆದಿಯ ಜೊತೆ ಹೋಗಿ ತೆಗೆದುಕೊಂಡು ಬರ್ತೀಯಾ ಎಂದರು.
ಆದಿಯ ಜೊತೆ ಹೋಗು ಎನ್ನುತ್ತಿದ್ದ ಹಾಗೆ ಭಯ ಆವರಿಸಿತು ಅವಳಿಗೆ. ಅಂಕಲ್, ನನಗೆ ಯಾವುದು ತರಬೇಕು ಎಂದು ಸರಿಯಾಗಿ ಗೊತ್ತಾಗುವುದಿಲ್ಲ ಎಂದರೆ ನಾನು ಎಲ್ಲವನ್ನೂ ಹೇಳ್ತೀನಿ, ನಾನು ಹೇಳಿದ್ದನ್ನು ತೆಗೆದುಕೊಂಡು ಬಂದರೆ ಸಾಕು, ಮತ್ತು ನಿನಗೆ ಗೊತ್ತಾಗಲಿಲ್ಲ ಎಂದರೆ ಆದಿ ಹೆಲ್ಪ್ ಮಾಡುತ್ತಾನೆ ಎಂದರು. ಅವರ ಮಾತಿಗೆ ಇನ್ನು ಮತ್ತೆ ಹೋಗುವುದಿಲ್ಲ ಎಂದು ಹೇಳಲಾಗದೆ ಹಾಗೆ ಸುಮ್ಮನಾದಳು. ಹಾಗೆ ಧೃತಿಯ ಜೊತೆ ಮಾತನಾಡಿದವರು ಸೋಫಾ ಮೇಲೆ ಕುಳಿತಿದ್ದ ಆದಿಯ ಬಳಿ ಬಂದು, ಆದಿ, ಇವತ್ತು ನಿನಗೆ ಬೇರೆ ಕೆಲಸ ಇಲ್ಲ ಎಂದರೆ ಧೃತಿಯನ್ನು ಕರೆದುಕೊಂಡು ಹೋಗಿ ಸ್ವಲ್ಪ ರೇಷನ್ ತೆಗೆದುಕೊಂಡು ಬರ್ತೀಯಾ, ಅವಳಿಗೂ ಹೇಳಿದ್ದೇನೆ ಎಂದರು. ಆದಿ ಏನೊಂದೂ ಮಾತನಾಡದೆ ಆಯ್ತು ಮಾವ ಎಂದಿದ್ದನು. ಆಗಲೇ ಮಾರ್ಕೆಟಿಗೆ ಹೋಗಲು ತಯಾರಿಗೆ ಬಂದವಳನ್ನು ನೋಡಿ, ಪುಟ ತಗೋ ಎಂದು ಒಂದು ಬ್ಯಾಗನ್ನು ಅವಳ ಮುಂದೆ ಹಿಡಿದರೆ, ಇದು ಯಾಕೆ ಅಂಕಲ್, ಅವರೇ ಕವರ್ ಕೊಡ್ತಾರಲ್ಲ ಎಂದಳು. ತಿಳಿದವರು ನಾವೇ ಪ್ಲಾಸ್ಟಿಕ್ ಅನ್ನು ಅವಾಯ್ಡ್ ಮಾಡಲಿಲ್ಲ ಎಂದರೆ ಹೇಗೆ ಪುಟ, ನಾವಾದರೂ ಆದಷ್ಟು ಪ್ಲಾಸ್ಟಿಕ್ ಅನ್ನು ದೂರ ಇಡಬೇಕು. ಹಾಗಾಗಿ ಅವರು ಕೊಟ್ಟಂತಹ ಯಾವ ಪ್ಲಾಸ್ಟಿಕ್ ಮನೆಗೆ ತರಬೇಡ, ಎಲ್ಲವನ್ನೂ ಈ ಬ್ಯಾಗಿನಲ್ಲಿಯೇ ತುಂಬಿಸಿಕೊಂಡು ಬಾ ಎಂದು ಹೇಳುತ್ತಾ ಅವಳ ಕೈಗೆ ಬ್ಯಾಗ್ ನೀಡಿದರು. ನಿಮ್ಮಿಂದ ಕಲಿಯುವುದು ತುಂಬಾ ಇದೆ ಅಂಕಲ್, ನೀವು ನನ್ನನ್ನು ಮಾತ್ರ ಕಾಳಜಿ ಮಾಡುತ್ತೀರಾ ಎಂದುಕೊಂಡಿದ್ದೆ, ಆದರೆ ಪರಿಸರವನ್ನು ಕೂಡ ಕಾಳಜಿ ಮಾಡುತ್ತೀರಾ ಎಂದು ಮನದಲ್ಲಿ ಹೇಳಿಕೊಂಡು ಜೀಪಿನ ಬಳಿಗೆ ಹೋಗಿದ್ದಳು. ಬೈಕಿನ ಕೀ ಹಿಡಿದು ಹೊರಬಂದವನು ಜೀಪಿನ ಬಳಿ ನಿಂತಿದ್ದವಳನ್ನು ನೋಡಿ, ಅಲ್ಲಿ ಯಾಕೆ ನಿಂತಿದ್ದೀಯಾ, ನಾವು ಹೋಗುವುದು ಬೈಕಿನಲ್ಲಿ ಬಾ ಎಂದು ಆದಿ ಬೈಕಿನ ಬಳಿಗೆ ಹೋಗಿದ್ದನು. ಏನು, ಇವರು ಬೈಕಿನಲ್ಲಿ ಹೋಗುತ್ತಾರಾ? ನಾನು ಇವರ ಹಿಂದೆ ಬೈಕಿನಲ್ಲಿ ಹೇಗೆ ಕುಳಿತುಕೊಳ್ಳಲು ಆಗುತ್ತದೆ ಎಂದು ತನ್ನ ಉಗುರನ್ನು ಕಚ್ಚುತ್ತಾ ಬೈಕಿನ ಬಳಿಗೆ ಬಂದವಳು, ಜೀಪ್ ಇದೆಯಲ್ಲ ಅದರಲ್ಲೇ ಹೋಗಬಹುದು ಎಂದು ತಡ ತಡೆದು ನುಡಿದಿದ್ದಳು. ಸರ್ಕಾರದವರು ಅದನ್ನು ನನಗೆ ಕೊಟ್ಟಿರುವುದು ಸರ್ಕಾರಿ ಕೆಲಸಕ್ಕೆ ಮಾತ್ರ, ಅದನ್ನು ಪರ್ಸನಲ್ ಆಗಿ ಬಳಸಿಕೊಳ್ಳಬಾರದು ಎಂದು ಗಂಭೀರವಾಗಿ ಹೇಳಿದವನ ಮಾತು ಕೇಳಿ, ಹಾಗಾದ್ರೆ ಗೌರ್ಮೆಂಟ್ ವೆಹಿಕಲ್ ಅನ್ನು ಯಾರೂ ಪರ್ಸನಲ್ ಆಗಿ ಯೂಸ್ ಮಾಡುವುದೇ ಇಲ್ಲವಾ ಎಂದವಳ ಮಾತು ಕೇಳಿ ಉಬ್ಬು ಬೆಸೆದು, ಹ್ಞೂ, ಕೆಲವರು ಬಳಸುತ್ತಾರೆ, ಕರ್ತವ್ಯವೇ ದೇವರು ಎಂದು ನಿಷ್ಠೆಯಿಂದ ಪ್ರಾಮಾಣಿಕೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವ ಯಾರೂ ಕೂಡ ಸರ್ಕಾರಿ ವಾಹನಗಳನ್ನು ತನ್ನ ವೈಯಕ್ತಿಕ ಕೆಲಸಕ್ಕೆ ಬಳಸುವುದಿಲ್ಲ. ಬೇಗ ಹತ್ತು, ನನಗೆ ಲೇಟ್ ಆಗುತ್ತದೆ ಎಂದನು. ಅವನು ಹೇಳಿದಷ್ಟು ಸುಲಭವಾಗಿ ಅವನ ಹಿಂದೆ ಕೂರಲು ಆಗುವುದಿಲ್ಲ ಇವಳಿಗೆ. ಅವನ ಭುಜ ಹಿಡಿದು ಬೈಕ್ ಹತ್ತಲು ಮುಜುಗರ ಹುಡುಗಿಗೆ. ಅಲ್ಲ, ಅದು ಬೈಕ್ ಮೇಲೆ ಕುಳಿತುಕೊಳ್ಳಲು ಎಂದು ರಾಗ ಎಳೆಯುತ್ತಿದ್ದವಳನ್ನು ನೋಡಿ, ನಿನಗೆ ಬೈಕಿನಲ್ಲಿ ಕುಳಿತುಕೊಳ್ಳಲು ಬರುವುದಿಲ್ಲವಾ ಎಂದನು. ಅವಳು ಬರುತ್ತೆ ಎನ್ನುತ್ತಿದ್ದ ಹಾಗೆ, ಮತ್ತೆ ಯಾಕೆ ಮೀನಮೇಷ ಎಣಿಸುತ್ತಿದ್ದೀಯಾ, ಬೇಗ ಹತ್ತು ಎಂದು ಬೈಕ್ ತಿರುಗಿಸಿ ನಿಂತನು. ಅವನು ಅಷ್ಟು ಹೇಳಿದ ಮೇಲೂ ಅವನ ಮಾತಿಗೆ ಎದುರಾಡಲು ಧೈರ್ಯವಿಲ್ಲದೆ ಅವನನ್ನು ಮುಟ್ಟುವುದೋ ಬೇಡವೋ ಎನ್ನುವಂತೆ ನಿಧಾನವಾಗಿ ಅವನ ಭುಜದ ಮೇಲೆ ಕೈ ಇರಿಸಿ ಬೈಕ್ ಮೇಲೆ ಹತ್ತಿ ಕುಳಿತಳು. ತಲೆಗೆ ಹೆಲ್ಮೆಟ್ ಧರಿಸಿ ಬೈಕ್ ಚಾಲು ಮಾಡಿದನು. ಬೈಕ್ ಚಾಲು ಮಾಡುತ್ತಿದ್ದವನಿಗೆ ಧೃತಿ ತುದಿಯಲ್ಲಿ ಕುಳಿತಿರುವುದನ್ನು ನೋಡಿ, ಒಂದೆಡೆ ರಸ್ತೆ ಬದಿಯಲ್ಲಿ ಬೈಕ್ ನಿಲ್ಲಿಸಿ ಹಿಂದೆ ತಿರುಗಿದವನು, ಯಾಕಿಷ್ಟು ದೂರ ಕುಳಿತಿದ್ದೀಯಾ? ಇದು ನಿಮ್ಮ ಹಳ್ಳಿಯಲ್ಲ, ಬೆಂಗಳೂರು. ತುಂಬಾ ವೆಹಿಕಲ್ಗಳು ಓಡಾಡುತ್ತವೆ. ನಾನೇನಾದರೂ ಸಡನ್ ಬ್ರೇಕ್ ಹಾಕಿದರೆ ಕೆಳಗಡೆ ಬೀಳುತ್ತೀಯಾ ಅಷ್ಟೇ. ಮುಂದೆ ಬಂದು ಸರಿಯಾಗಿ ಕುಳಿತುಕೋ ಎಂದು ಹೇಳಿದವನ ಮಾತು ಕೇಳಿ ಆಯ್ತು ಎಂದು ತಲೆ ಆಡಿಸಿ ಸ್ವಲ್ಪ ಮುಂದೆ ಸರಿದು ಕುಳಿತಳು. ರಸ್ತೆ ನೋಡಿಕೊಂಡು ಬೈಕ್ ಓಡಿಸುತ್ತಿದ್ದರೂ ಸಹ ಅವನ ಕಣ್ಣುಗಳು ಕನ್ನಡಿಯಲ್ಲಿ ಕಾಣುತ್ತಿದ್ದ ಅವಳ ಬಿಂಬವನ್ನೇ ನೋಡುತ್ತಿದ್ದವು. ಮೊದಲ ಬಾರಿಗೆ ಒಂದು ಹುಡುಗಿಯನ್ನು ತನ್ನ ಬೈಕಿನಲ್ಲಿ ಕೂರಿಸಿಕೊಂಡು ಹೋಗುತ್ತಿರುವುದು ಅವನು. ಅವಳು ಹಿಂದೆ ಕುಳಿತಿದ್ದರೆ ಇವನ ಮನದಲ್ಲಿ ಅರಿಯದ ಭಾವ ಮೂಡುತ್ತಿತ್ತು. ಅದಾಗಲೇ ಅವಳ ಬದಲಾಗುವ ಮುಖಭಾವಗಳು, ಪಟಪಟ ಮಾತನಾಡುವ ಮಾತು ಎಂದರೆ ಅವನಿಗೆ ಇಷ್ಟವಾಗುತ್ತಿತ್ತು. ಯಾವಾಗಲೂ ಗಂಭೀರವಾಗಿಯೇ ಇರುತ್ತಿದ್ದವನು ಅವಳ ಮುಂದೆ ಎಂದಿಗೂ ಅದನ್ನು ತೋರಗೊಡನವ. ಕನ್ನಡಿಯಲ್ಲಿ ಅವಳ ಮುಖ ನೋಡಿದವನಿಗೆ ತನ್ನ ಜೊತೆ ಬೈಕಿನಲ್ಲಿ ಕೂರಲು ಅಂಜಿಕೊಳ್ಳುತ್ತಿದ್ದಾಳೆ ಎನ್ನುವುದು ಅರಿವಾಗಿತ್ತು ಅವನಿಗೆ. ಅವಳ ಒದ್ದಾಟವನ್ನು ನೋಡಿದವನು ಒಳಗೊಳಗೆ ಮುಗುಳು ನಗುತ್ತಲೇ ಬೈಕ್ ಓಡಿಸುತ್ತಿದ್ದನು. ರಾಮ, ಇವರನ್ನು ನೋಡಿದರೆ ಭಯ ಇಲ್ಲ ಎಂದು ಮೇಲ್ನೋಟಕ್ಕೆ ಹೇಳುತ್ತೇನೆ ಅಷ್ಟೇ. ನಿಜವಾಗಿಯೂ ಇವರ ಜೊತೆ ಬೈಕ್ನಲ್ಲಿ ಹೋಗಲು ನನಗೆ ತುಂಬಾ ಭಯವಾಗುತ್ತಿದೆ. ನನ್ನ ಹೃದಯ ನನಗೆ ಕೇಳಿಸುವಷ್ಟು ಜೋರಾಗಿ ಒಡೆದುಕೊಳ್ಳುತ್ತಿದೆ. ಇವರ ಸಮೀಪ ಇದ್ದರೆ ನನಗೆ ಯಾಕೆ ಹೀಗೆ ಆಗುತ್ತಿದೆ ಎಂದು ನನಗೆ ನಿಜವಾಗಿಯೂ ತಿಳಿಯುತ್ತಿಲ್ಲ. ಆ ಹೃದಯಕ್ಕೆ ಜೋರಾಗಿ ಬಡಿದುಕೊಳ್ಳಬೇಡ ಎಂದು ಸಮಾಧಾನ ಹೇಳಿ ಹಿಂದೆ ಕುಳಿತಿದ್ದರೂ ಸಹ ಮುಂದೆ ಬಂದು ಕುಳಿತುಕೋ ಎಂದು ಬೇರೆ ಹೇಳುತ್ತಾರೆ. ಏನು ಮಾಡಲಿ ನಾನು? ಬೇಗ ಬೇಗ ಹೋಗಿ ಎಲ್ಲವನ್ನು ತೆಗೆದುಕೊಂಡು ಬೇಗ ಮನೆ ಸೇರೋಣ ಎಂದರೆ ಈ ಟ್ರಾಫಿಕ್ ಬೇರೆ ಎಂದು ಮನದಲ್ಲಿ ಹೇಳಿಕೊಂಡವಳ ಪರಿಸ್ಥಿತಿ ದೇವರಿಗೇ ಪ್ರೀತಿ. ಸಿಗ್ನಲ್ ಇದ್ದಂತಹ ಜಾಗದಲ್ಲಿ ಎದುರಿನಿಂದ ಬಂದಂತಹ ಒಬ್ಬ ಬೈಕ್ ಸವಾರ ಸಿಗ್ನಲ್ ಬ್ರೇಕ್ ಮಾಡಿ ಆದಿ ಬೈಕಿಗೆ ಅಡ್ಡ ಬಂದಿದ್ದನು. ಒಡನೆ ಬಂದಂತ ಬಂದಂತಹ ಬೈಕ್ ನೋಡಿ ಆದಿ ಸಡನ್ ಬ್ರೇಕ್ ಹಾಕುತ್ತಿದ್ದ ಹಾಗೆ ಎದರಿದ ಧೃತಿ ಅವನ ಅತಿ ಸಮೀಪಕ್ಕೆ ಹೋಗಿ ಅವನ ಹೊಟ್ಟೆಯನ್ನು ಬಿಗಿಯಾಗಿ ಹಿಡಿದು ಕಣ್ಣು ಮುಚ್ಚಿ ಬೆನ್ನ ಮೇಲೆ ಮಲಗಿಬಿಟ್ಟಳು. ಆದಿ ತಕ್ಷಣಕ್ಕೆ ಬ್ರೇಕ್ ಹಾಕಲಿಲ್ಲ ಎಂದಿದ್ದರೆ ಎರಡೂ ಬೈಕ್ಗಳು ಅಪಘಾತವಾಗುತ್ತಿದ್ದವು. ಆ ಬೈಕ್ ಸವಾರನ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು. ಬೈಕ್ ಮೇಲೆ ಕುಳಿತು ಏಯ್ ಎಂದು ಕೂಗಿದ್ದನು. ಆದಿ ಕೂಗಿದ ಆದಿ ಕೂಗಿದರೂ ಸಹ ಬೈಕ್ ನಿಲ್ಲಿಸದೆ ಹೋದವನ ಮೇಲೆ ಕೋಪ ದುಪ್ಪಟ್ಟಾಗಿತ್ತು. ಒಡನೆಯೇ ಅವನನ್ನು ಫಾಲೋ ಮಾಡಬೇಕು ಎನ್ನುವ ಯೋಚನೆ ಅವನಿಗೆ ಬರುತ್ತಿದ್ದ ಹಾಗೆ ಬೈಕ್ ಚಾಲು ಮಾಡಲು ನೋಡಿದರೆ ತನ್ನನ್ನು ಧೃತಿ ಬಿಗಿಯಾಗಿ ಹಿಡಿದು ಬೆನ್ನ ಮೇಲೆ ಮಲಗಿರುವುದು ಅರಿವಾಗಿತ್ತು ಅವನಿಗೆ. ಅವಳು ಹಿಡಿದಿದ್ದ ಬಿಗಿ ಹಿಡಿತದಲ್ಲಿಯೇ ಅವಳೆಷ್ಟು ಹೆದರಿದ್ದಾಳೆ ಎಂದು ಅಂದಾಜಿಸಿದನು. ಅವಳು ತನ್ನ ಹೊಟ್ಟೆಯ ಮೇಲೆ ಇರಿಸಿದ ಕೈ ಮೇಲೆ ನಿಧಾನವಾಗಿ ತನ್ನ ಒಂದು ಕೈ ಹಸ್ತ ಇರಿಸಿದವನು ಧೃತಿ, ಹೆದರಿದೆಯಾ? ಏನೂ ಆಗಿಲ್ಲ, ಕಣ್ಣು ಬಿಡು ಎಂದು ಅವನು ಹೇಳಿದರೂ ಸಹ ಅವನಿಂದ ಹಿಂದೆ ಸರಿಯಲಿಲ್ಲ ಹುಡುಗಿ. ಆ ಕ್ಷಣಕ್ಕೆ ಅವಳನ್ನು ಹಿಂದೆ ಸರಿಸಲು ಆದಿಗೂ ಕೂಡ ಮನಸ್ಸಾಗಲಿಲ್ಲ. ಮೊದಲ ಬಾರಿಗೆ ಅವಳ ಸ್ಪರ್ಶ ಇವನ ದೇಹದಲ್ಲಿ ವಿದ್ಯುತ್ ಸಂಚಲನವಾದಂತೆ ಆಗುತ್ತಿತ್ತು. ಇದುವರೆಗೂ ಆದಿ ಅವನ ಜೀವನದ ಸಂಗಾತಿಯ ಬಗ್ಗೆ ಕನಸನ್ನೇ ಕಂಡವನಲ್ಲ. ಆದರೆ ಧೃತಿಯ ನಡೆ ನುಡಿ ನೋಡಿದವನಿಗೆ ಅವನ ಮನಸ್ಸು ಪದೇ ಪದೇ ಅವಳೆಡೆಗೆ ವಾಲುತ್ತಿತ್ತು. ಮತ್ತೊಮ್ಮೆ ಅವಳ ಕೈ ಮೇಲೆ ತನ್ನ ಹಸ್ತ ಇರಿಸಿ ಬಿಗಿ ಮಾಡಿದವನು ಧೃತಿ ಎಂದಿದ್ದನು. ಈ ಬಾರಿ ಅವನ ಮಾತಿಗೆ ಎಚ್ಚೆತ್ತವಳು ಕಣ್ಣು ಬಿಟ್ಟು ತನ್ನ ಕೈಗಳು ಅವನ ನಡುವಿನ ಸುತ್ತ ಬಂಧಿಸಿರುವುದನ್ನು ನೋಡಿ ಪೆಚ್ಚಾದವಳು ಒಡನೆಯೇ ಕೈಗಳನ್ನು ಹಿಂದೆ ತೆಗೆದು ಸಾರಿ ಎಂದಿದ್ದಳು. ಅವಳ ಮಾತು ಕೇಳಿದವನು ಯಾಕಿಷ್ಟು ಹೆದರಿದೆ ಎಂದನು. ನೀವು ಸಡನ್ ಬ್ರೇಕ್ ಹಾಕುವುದನ್ನು ನೋಡಿ ಮುಂದೆ ಬಂದವರಿಗೆ ಏನಾದರೂ ಆಯ್ತೇನೋ ಎನ್ನುವ ಭಯ ಆವರಿಸಿತು. ಮನುಷ್ಯರು ಯಾರಾದರೆ ಏನು, ಅವರದ್ದು ಜೀವ ತಾನೆ, ಅವರನ್ನೇ ನಂಬಿ ಅವರ ಒಂದು ಇಡೀ ಕುಟುಂಬ ಇರಬಹುದಲ್ಲವಾ ಎಂದರೆ, ಯಾರೋ ಗೊತ್ತಿಲ್ಲದವನ ಬಗ್ಗೆ ನೀನು ಎಷ್ಟು ಯೋಚಿಸುತ್ತಿದ್ದೀಯಾ ನೋಡು, ಆದರೆ ಅವನಿಗೆ ಅದರ ಅರಿವೇ ಇಲ್ಲ. ತನ್ನ ಕುಟುಂಬ ನನಗಾಗಿ ಕಾಯುತ್ತಿದೆ ಎನ್ನುವುದನ್ನು ಮರೆತು ಸಿಗ್ನಲ್ ಜಂಪ್ ಮಾಡಿ ಹೋಗುತ್ತಿದ್ದಾನೆ. ನನ್ನ ಜಾಗದಲ್ಲಿ ಬೇರೆ ಯಾವುದಾದರೂ ದೊಡ್ಡ ವೆಹಿಕಲ್ ಇದ್ದಿದ್ದರೆ ಅದರ ಕೆಳಗೆ ಅರೆದು ಹೋಗುತ್ತಿದ್ದನು ಅವನು ಎಂದು ಆದಿ ಹೇಳುವ ವೇಳೆಗೆ, ನಾನು ಬರೀ ನಿನ್ನ ಕೈ ಸೋಕಿದರೆ ಸಾಕು, ನಿನ್ನ ಮೈ ಮೇಲೆ ಕೆಂಡ ಸುರಿದವಳ ಹಾಗೆ ಆಡುತ್ತಿದ್ದೆ. ಆದರೆ ಇಂದು ಇವನನ್ನು ರಸ್ತೆಯಲ್ಲಿ ತಬ್ಬಿ ಕುಳಿತಿದ್ದೀಯಾ, ಅದು ಹೇಗೆ? ಅಂದ್ರೆ ನೀನು ಸಿಟಿಗೆ ಓದಲು ಬಂದ ಮೇಲೆ ನಿನಗೆ ದುಡ್ಡಿರುವವನು ಸಿಕ್ಕಿದ್ದಾನೆ ಅಂತ ಆಯಿತು ಎಂದು ಬಂದಂತಹ ಪರಿಚಿತ ಧ್ವನಿಯೆಡೆಗೆ ನೋಡುತ್ತಿದ್ದ ಹಾಗೆ ಪಾತಾಳಕ್ಕೆ ಕುಸಿದು ಹೋದಳು ಧೃತಿ. ಧನ್ಯವಾದಗಳು. ಮುಂದುವರಿಯುವುದು.